The Kolar times Kannada ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಮಾಲೂರು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂತನವಾಗಿ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಲೂರು ತಾಲ್ಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕೋಮುಲ್ ಅಧ್ಯಕ್ಷರಾದ ಶ್ರೀ ಕೆ ವೈ ನಂಜೇಗೌಡರವರು ಭಾಗವಹಿಸಿ ಡಯಾಲಿಸಿಸ್ ಯಂತ್ರವನ್ನು ಉದ್ಘಾಟಿಸಿದರು. ಈ ಸಮಯದಲ್ಲಿ ಜನಪ್ರತಿನಿಧಿಗಳು, ಮುಖಂಡರು, ಅಧಿಕಾರಿಗಳು ಹಾಗೂ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ವರ್ಗದವರು ಹಾಗೂ ಕಾರ್ಯಕರ್ತರು ಜೊತೆಗಿದ್ದರು. ವರದಿ: ಸಲೀಂ ಪಾಷ.
ಆರ್ತಿಗೊಂದು, ಕೀರ್ತಿಗೊಂದು. ಏ, ತಂಗಿ ನೋಡ್ದಲ್ಲೋ? ತಂಗಿ ನೋಡ್ದ? ನೋಡ್ತೀನಿ ಐಕ್ಯಮ್ಮ.
ಕೈ ಸ್ವಲ್ಪ.
ಯಾಕ ಸ್ವಲ್ಪ ಈ ಕಡೆ ಬಾ.
ಅಧ್ಯಕ್ಷರ, ಅಧ್ಯಕ್ಷರ.
ಮೂರು ಬೆಡ್ ಮಾತ್ರ ಇತ್ತು. ಮೂರು ಬೆಡ್ಡಿಗೆ ಪ್ರತಿ ದಿವಸ ಎಷ್ಟು ಜನ ತಗೊಬಹುದಾಗಿತ್ತು ಅಂದ್ರೆ ನಾಲ್ಕು ಮೂರ್ಲ 12. 12 ಜನಕ್ಕೆ ಮಾತ್ರ ಇಲ್ಲಿ ನಾವು ತಗೊಬೋದಾಗಿತ್ತು ಪ್ರತಿ ದಿವಸ ಮೂರು ಮಿಷನ್ ಇಂದ ಡಯಾಲಿಸಿಸ್ ಮಾಡೋದು. ಅದು ನಮಗೆ ತುಂಬಾ ಡಿಮ್ಯಾಂಡ್ಸ್ ಇತ್ತು ಇಲ್ಲಿ. ತುಂಬಾ ರಿಕ್ವೆಸ್ಟ್ ಮಾಡೋರು ಸುಮಾರು ಜನ ಬಡವರು, ಅನುಕೂಲಸ್ಥರು ಖಾಸಗಿ ಹಾಸ್ಪಿಟಲ್ ಎಲ್ಲಿ ಬೇಕೋ ಹೋಗ್ತಾರೆ. ಅದೇ ಇವತ್ತು ಸರ್ಕಾರದ ಸಹಕಾರ ತಗೊಂಡು ಇವತ್ತು ನಾವು ಮೂರಿದ್ದಿದ್ದನ್ನ ಇವತ್ತು ಒಂಬತ್ತು ಮಾಡಿದೀವಿ ನಾವು. ಒಂಬತ್ತು ಡಯಾಲಿಸಿಸ್ ಬೆಡ್ಗಳನ್ನ ಮಾಡಿ ಅದಕ್ಕೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೊಡಿಸಿದ್ದೀವಿ. ಅದರಿಂದ ಸುಮಾರು ಇವತ್ತು ಒಂದು ದಿವಸಕ್ಕೆ 72 ಜನನ ಅವಕಾಶ ಮಾಡಿಕೊಟ್ಟಂಗೆ ಆಯ್ತು. ನನ್ನ ಪ್ರಕಾರ ನಮ್ಮ ಮಾಲೂರಿಗೆ ಸಾಕಾಗ್ತದೆ ಅಂತ ಅನ್ಕೋತೀನಿ ನಾನು. ಒಟ್ಟು 150 ಇದಾರಂತೆ, ಅಲ್ಲಿಗೆ ಇನ್ನೂ ಬೇಕಾಗ್ತದೆ. ಇನ್ನೂ ನಮಗೆ ಮಾರ್ಕಂಬ ಟ್ರಸ್ಟ್ ಕಡೆಯಿಂದಲೂ ಕೊಡಿಸ್ಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಬೇರೆ ರೀತಿಯಲ್ಲೂ ಕೂಡ CSR ಫಂಡಿಂದ ಕೂಡ ರಿಕ್ವೆಸ್ಟ್ ಮಾಡಿಸ್ತಾ ಇದ್ದೀನಿ. ನಮ್ಮ ಮಾಲೂರು ತಾಲೂಕಲ್ಲಿ ಸರ್ಕಾರಿ ಹಾಸ್ಪಿಟ್ಲಿಗೆ ಬರೋಂಥ ಡಯಾಲಿಸಿಸ್ ಪೇಷಂಟ್ಸ್ ಎಷ್ಟು ಜನ ಇರ್ತಾರೆ, ಎಲ್ಲರಿಗೂ ಕೂಡ ಆ ಅನುಕೂಲ ಸಿಕ್ಕೋ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀನಿ. ಖುಷಿ ಆಗ್ತದೆ. ಸುಮಾರು 72 ಜನಕ್ಕೆ ಅವಕಾಶ ಸಿಕ್ಕಿದೆ. ಇನ್ನು ಉಳಿದವರು ಕೂಡ ಆದಷ್ಟು ಬೇಗನೆ ಮಾಡಿಕೊಡ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ, ಸುಮಾರು 45 ಕೋಟಿಯಲ್ಲಿ ಮಾಲೂರಿಗೆ ಹೊಸ ಹಾಸ್ಪಿಟಲ್ ಮೊನ್ನೆ ಬಜೆಟ್ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಘೋಷಣೆ ಮಾಡಿದರು. ಮತ್ತೆ ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಸಾಹೇಬರು ಒಂದು ವಿಸಿಟ್ ಕೂಡ ಕೊಟ್ಟಿದ್ರು ಇಲ್ಲಿ. ಅವ್ರು ವಿಸಿಟ್ ಕೊಟ್ಟಂತ ಸಂದರ್ಭದಲ್ಲಿ ನನಗೂ ಅವ್ರಿಗೂ ತುಂಬಾ ಹಳೆ ಬಾಂಧವ್ಯ, ಸ್ನೇಹ ಬಾಂಧವ್ಯ. ಯಾವ ರೀತಿ ಅಂದ್ರೆ, ಅವರು ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ. ಆ ಟೈಮಲ್ಲಿ ನಾನು ಮಾಲೂರು ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದೆ. ಅವಾಗಲೇ ಅವ್ರನ್ನ ಕರ್ಕೊಂಬಂದು ಒಂದು ಯೂತ್ ಕಾಂಗ್ರೆಸ್ ಸಮಾವೇಶ ಮಾಡಿದ್ದೆ. ಅವತ್ತಿಂದ ಮತ್ತೆ ಮಾಲೂರು ತಾಲೂಕನ್ನ ಶಾಸಕನಾಗಬೇಕು ಅನ್ನೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಕಾರ್ಯಾಧ್ಯಕ್ಷ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ರು. ನಾನು 11 ಕಿಲೋಮೀಟರ್ ಅವ್ರನ್ನ ವಾಕ್ ಮಾಡಿಸಿದೆ. ವಾಕ್ ಮಾಡಿಸಿ ತೊನ್ನೆಳ್ಳಿ ಹತ್ರ ಒಂದು ದೊಡ್ಡ ಸಭೆ ಮಾಡಿಸಿದಾಗ 2.5 ವರ್ಷ ಮೊದಲೇ ನನ್ನ ಅನೌನ್ಸ್ ಮಾಡಿದ್ರು. ಅವರೇ ಫಸ್ಟ್ ಅನೌನ್ಸ್ ಮಾಡಿದಂಥವ್ರು, ಏನು ನೆಕ್ಸ್ಟ್ ಕಾಂಗ್ರೆಸ್ನ ಅಭ್ಯರ್ಥಿ ನಂಜೇಗೌಡರು, ಮತ್ತೆ ಈ ತಾಲೂಕಲ್ಲಿ ಶಾಸಕ ಆಗ್ತಾರೆ ನಂಜೇಗೌಡರು ಅಂತ. ಯಾವ ಟೈಮಲ್ಲಿ ಆ ಮಾತು ಹೇಳಿದ್ರು, ಅವಕಾಶ ಸಿಕ್ತು. ಅಂತ ಬಾಂಧವ್ಯ ಇರೋದ್ರಿಂದ ನನ್ನ ಮಾಲೂರು ತಾಲೂಕಿಗೆ ಬಜೆಟ್ ಅಲ್ಲಿ ಸುಮಾರು 45 ಕೋಟಿ ಸರ್ಕಾರಿ ಹಾಸ್ಪಿಟಲ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಅದರ ಪ್ರಕಾರ ಈಗಾಗಲೇ 10 ಎಕರೆ ಜಮೀನನ್ನು ಕೂಡ ಗುರುತಿಸಿ ಈಗಾಗಲೇ ಪಾಣಿ ಕೂಡ ಆರೋಗ್ಯ ಇಲಾಖೆಗೆ 10 ಎಕರೆ ಜಾಗ ವರ್ಗಾವಣೆ ಕೂಡ ಮಾಡಿಸಿದ್ವಿ. ನಿನ್ನೆ ತಾನೇ ಒಂದು ಸಭೆ ಕೂಡ ಆಯಿತು. ನಮ್ಮ ಹಾಸ್ಪಿಟಲ್ದು ಮಿನಿಸ್ಟ್ರು ಹರ್ಷ ಗುಪ್ತಾ, ನಮ್ಮ PRS ಮತ್ತೆ ಆ ಇಲಾಖೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಇಂಜಿನಿಯರ್ಸ್ ಎಲ್ಲ ಆದಷ್ಟು ಬೇಗನೆ ಮಾಲೂರನ್ನ ಪ್ರಾರಂಭ ಮಾಡಬೇಕು ಹಾಸ್ಪಿಟಲ್ಲು. ಮುಖ್ಯಮಂತ್ರಿಗಳು ಏನು ಬರ್ತಾ ಇದ್ದಾರೆ, ಆ ಡೇಟಿಗೆ ಗುದ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ನಮ್ಮ ಮಂತ್ರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಏನಿದು 62ನೇ ವರ್ಷದಲ್ಲಿ ಪ್ರಾರಂಭ ಆದಂಥ ಹಾಸ್ಪಿಟಲ್, ಅದನ್ನ ಪ್ಯಾಚ್ ಪ್ಯಾಚ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬಂದಿದ್ರು. ಆದ್ರೂ ಕೂಡ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ, ಅದ್ರ ಜೊತೆಗೆ ಒಂದು ಕಡೆ ಬಸ್ ಸ್ಟ್ಯಾಂಡು ಸೆಂಟ್ರಲ್ಲಿ, ಮತ್ತೆ ಏನಾದ್ರು ಎಮರ್ಜೆನ್ಸಿ ಆಂಬುಲೆನ್ಸ್ ಬಂತಂದ್ರೆ ಎಲ್ಲ ಪಾರ್ಕಿಂಗ್ ಆಗಿತ್ತು, ಆಂಬುಲೆನ್ಸ್ ಒಳಗಡೆ ಬರಕ್ ಆಗ್ತಾ ಇರ್ಲಿಲ್ಲ. ಇವೆಲ್ಲ ಕ್ಲಿಯರ್ ಆಗಿ ಹಾಸ್ಪಿಟಲ್ ಆರಾಮಾಗಿ ನಮ್ಮ ಪುರಸಭೆ ನಗರಸಭೆಗಿಂತ 1 ಕಿಲೋಮೀಟರ್ ಮುಂದಕ್ಕೆ, 1 ಕಿಲೋಮೀಟರ್ ಮುಂದೆ ಇದೆ, ಮಹಾ ದೊಡ್ಡದಲ್ಲ. ನನ್ನ ಪ್ರಕಾರ ಒಂದು 5-6 ವರ್ಷಕ್ಕೆ ಅದು ಸಿಟಿ ಆಗುತ್ತೆ ಅಂತ ಒಂದು ಅವಕಾಶ ಸಿಕ್ಕಿದೆ. ಖುಷಿ ಆಗ್ತದೆ. ಇವತ್ತು ಸುಮಾರು 70-75 ಜನಕ್ಕೆ ಡಯಾಲಿಸಿಸ್ಗೆ ಅವಕಾಶ ಸಿಕ್ಕಿದೆ. ಉಳಿದವರು ಕೂಡ ನಮ್ಮ ಸರ್ಕಾರ ಮತ್ತೆ ದಾನಿಗಳ ಸಹಕಾರವನ್ನು ತಗೊಂಡು ಆದಷ್ಟು ಬೇಗ ನಾವು ಉಳಿದಿದ್ದು ಕೂಡ ಮಾಡ್ಕೊಡ್ತೀವಿ. ಮತ್ತೆ ಶ್ರೀನಿವಾಸ್ ಅವರು ಕೂಡ ತುಂಬಾ ಆಸಕ್ತಿಯಿಂದ ಅವ್ರು ಕೊಟ್ಟಂತ ಜವಾಬ್ದಾರಿನ ವಸಂತ ಅವರು ಆಕಸ್ಮಿಕವಾಗಿ ಹೋದ್ಮೇಲೆ ಯಾರು ಕೊಟ್ರೆ ಸರೋಗ್ತದೆ ಅಂತ ಯೋಚನೆ ಮಾಡ್ತಾ ಸಂದರ್ಭದಲ್ಲಿ ಶ್ರೀನಿವಾಸ್ ಕೊಟ್ರೆ ಸರೋಗ್ತದೆ ಅಂತೇಳಿ ತಗೊಂಡಂತ ತೀರ್ಮಾನ ತುಂಬಾ ಜವಾಬ್ದಾರಿಯುತವಾಗಿ ಈ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಕೂಡ ದೇವರು ಒಳ್ಳೇದು ಮಾಡ್ಲಿ. ಯಾಕಂದ್ರೆ ಸರ್ಕಾರಿ ಹಾಸ್ಪಿಟ್ಲಿಗೆ ಬರೋದವ್ರು ಯಾರಂದ್ರೆ ಸಾಮಾನ್ಯ ವರ್ಗದ ಬಡವರು, ಖಾಸಗಿ ಹಾಸ್ಪಿಟ್ಲಿಗೆ ಶ್ರೀಮಂತರು ಹೋಗ್ತಾರೆ. ಅಂತ ಒಂದು ಜನಕ್ಕೆ ಸೇವೆ ಮಾಡೋದು ಅದೃಷ್ಟ ಅವರು. ಅದರಿಂದ ದೇವ್ರು ಒಳ್ಳೇದು ಮಾಡ್ಲಿ, ಒಳ್ಳೆ ಕೆಲಸ ಮಾಡ್ರಿ, ಎಲ್ಲ ರೀತಿ ಸಹಕಾರ ಕೊಡ್ತೀನಿ. ನಮಸ್ಕಾರ.
ಅಣ್ಣ, ಒಂದು ಕ್ಲಾರಿಫಿಕೇಶನ್ ಅಣ್ಣ, ಒಂದೇ ಒಂದು. ಅದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಪುರಸಭೆಗೆ ಸಂಬಂಧಪಟ್ಟಿದ್ದು. 1200 ಜನ ಫಲಾನುಭವಿಗಳಿದ್ದರು ಆಶ್ರಯ ಸೈಟಲ್ಲಿ. ಈಗ 600-700 ಜನ ಅಂತ ಏನೋ ತೀರ್ಮಾನ ಮಾಡ್ತಿದ್ದಾರಂತೆ. ಅದಕ್ಕೆ ಆ ಉದ್ದೇಶವಾಗಿ ತಾವು ಎಲ್ರಿಗೂ ಕೊಡಬೇಕು ಅಂತ ಒಂದು ಮಾತು ಹೇಳಿದ್ರಿ, 1200 ಜನಕ್ಕೂ ಕೂಡ.
ಅಲ್ಲ, ನಾವು 1136 ಅಪ್ಲಿಕೇಶನ್ಸ್ ಈಗ ನಮ್ಮ ಆಶ್ರಯ ಕಮಿಟಿ ಮುಂದೆ ಇದೆ. ಈಗ ನಮ್ಮ ಹತ್ರ ಸೈಟ್ಗಳು 1200 ಚಿಲ್ಲರೆ ಸೈಟ್ಗಳಿದೆ. ಜಾಗ ಗುರುತಿಸಿ ಈಗ ಲೇಔಟ್ ಮಾರ್ಕಿಂಗ್ ಮಾಡ್ತಾರೆ. ಆದರೆ ನಾವು ಸುಮಾರು 2004ರಲ್ಲಿ ಇರಬೇಕು ಅರ್ಜಿಗಳು ಹಾಕಿರೋದು, 22 ವರ್ಷ ಆಗಿದೆ. ಆದ್ರೆ ಇವತ್ತು ನಾವು ಸೈಟ್ ಕೊಡ್ಬೇಕಾದ್ರೆ ಕಾನೂನಲ್ಲಿ ಕೆಲವೆಲ್ಲ ನಿಯಮಾವಳಿಗಳಿದೆ, ಅದರ ಪ್ರಕಾರ ನಾವು ಕೊಡ್ಬೇಕಾಗ್ತದೆ.
ತೊಡ್ಕು.
1136 ಜನಕ್ಕೂ ನಮ್ಮದು ಸೈಟ್ ಇರೋದ್ರಿಂದ ಈಗಾಗಲೇ ನಮ್ಮ ನಿಯಮಗಳಲ್ಲಿ ಏನಾದ್ರು ದಾಖಲೆಗಳು ಕೊಡ್ಬೇಕಾಗ್ತದೆ. ಅವ್ರಿಗೆ ಸೈಟ್ ಫ್ರೀ ಸೈಟ್ ಕೊಡ್ಬೇಕಾದ್ರೆ ಅದು ದಾಖಲೆಗಳು ಕೊಡಂತದ್ದು ಸುಮಾರು 700 ಚಿಲ್ಲರೆ ಕೊಟ್ಬಿಟ್ಟಿದ್ದಾರೆ. 700 ಚಿಲ್ಲರೆ ಕೊಟ್ಟಿದ್ದಾರೆ ದಾಖಲೆಗಳು. ಇನ್ನು ಉಳಿದಿರೋದು 400 ಏನೋ ಇದೆ. ನಮ್ಮ ಆಶ್ರಯ ಕಮಿಟಿ ಮೆಂಬರ್ಸ್ ಇಲ್ಲೇ ಇದ್ದಾರೆ, ಅವರು ಕೂಡ ಇದ್ದಾರೆ. ಇನ್ನೇನು ಅವರೇನು ನಾವು ನಿಮಗೆ ಇಲ್ಲ ಕೊಡೋದಿಲ್ಲ, ನೀವು ದಾಖಲೆ ಕೊಟ್ಟಿಲ್ಲ, ರಿಜೆಕ್ಟ್ ಮಾಡಿಲ್ಲ. ಈಗ ಬೇಕಾದಂತ ದಾಖಲೆಗಳು ಕೊಟ್ಟಿರೋದು ನಮ್ಮ ಹತ್ರ 700 ಚಿಲ್ಲರೆ ಇನ್ನೂ ಕೊಡ್ತಾರೆ.
ಇನ್ನೂ ಕೊಡ್ತಾರೆ, ಇನ್ನೂ ಟೈಮ್ ಇದೆ.
ಇನ್ನೂ ಟೈಮ್ ಎಲ್ಲಿದೆ ಅಂದ್ರೆ 15ನೇ ತಾರೀಕುವರೆಗೂ ಟೈಮ್ ಇದೆ. ಮುಂದಿನ ತಿಂಗಳು 15ನೇ ತಾರೀಕು ಸಭೆ ಕರೆದಿರೋದು. ಮುಂದಿನ ತಿಂಗಳು 15ನೇ ತಾರೀಕು ಎಲ್ಲ ಫಲಾನುಭವಿಗಳನ್ನ ಸಭೆ ಕರಿತೀವಿ. ಅಲ್ಲಿವರೆಗೂ ಯಾರ್ಯಾರು ದಾಖಲೆಗಳು ಕೊಡ್ತಾರೆ ಅವರೆಲ್ಲ ಅಡ್ಜಸ್ಟ್ ಆಗ್ತಾ ಇರ್ತದೆ ಅದೇ ಆ ಪಟ್ಟಿಗೆ. ಆಮೇಲೆ ಉಳ್ಕೊಂಡವ್ರು ಕೂಡ ಭಯ ಪಡೋದು ಬೇಡ. ಎರಡನೇ ಹಂತದ ಸೈಟ್ಗಳಿರೋದ್ರಿಂದ ದಾಖಲೆ ಕೊಡೋದಕ್ಕೆ ಅವ್ರಿಗೆ ಇನ್ನೂ ಟೈಮು ಇರೋದ್ರಿಂದ ಕೊಟ್ರೆ ಅವ್ರಿಗೂ ಕೂಡ ಜಾಗ ಕೊಡಕ್ಕೆ ನಮ್ಮದು ಜಾಗ ಇದೆ. ಅವ್ರು ಯಾರು ಕೂಡ ಭಯ ಬೀಳಂತದ್ದು ಏನೂ ಇಲ್ಲ.
ಸರ್, ಗ್ರಾಮಾಂತರ ಪ್ರದೇಶಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಸೈಟ್ ವಿತರಣೆ ಮಾಡಬೇಕು ಅಂತ ಹೇಳಿದ್ವಿ ಸರ್. ಅದು ಆಗುತ್ತಾ ಸರ್? ಕನಸ?
100%. ಈಗಾಗಲೇ 4 ಸಭೆ ಮಾಡಿದ್ದೀವಿ ನಾನು, ತಹಸೀಲ್ದಾರು, EO, PDOಗಳೆಲ್ಲ. ಉದ್ದೇಶ ಏನಂದ್ರೆ ಯಾರ್ಯಾರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ನಿವೇಶನ ರೈತರಿದ್ದಾರೆ, ಅಂಥವ್ರು ಕೂಡ ಕೊಡಬೇಕು, ಬರೀ ಮಾಲೂರು ಟೌನಲ್ಲ ಅಂತೇಳಿ ಸಭೆಗಳು ಮಾಡಿದ್ವಿ. ಆ ಸಭೆಗಳ ಪ್ರಕಾರ 28 ಗ್ರಾಮ ಪಂಚಾಯತ್ ಒಂದು ಪಟ್ಟಿ ಕೂಡ ರೆಡಿ ಆಗಿದೆ. 14,000 ಅಪ್ಲಿಕೇಶನ್ಸ್ ಬಂದಿದೆ. 14,000 ಅಪ್ಲಿಕೇಶನ್ಸ್ ಬಂದಿದೆ. ಅದರಲ್ಲಿ ಎಲಿಜಿಬಲ್ ಎಷ್ಟಿದೆ ಅಂತ ಸ್ಕ್ರೂಟ್ನಿ ಮಾಡಕ್ಕೆ ಹೇಳಿದ್ದೀನಿ ನಾನು. ಸ್ಕ್ರೂಟ್ನಿ ಮಾಡಿದ ಮೇಲೆ ಅವ್ರಿಗೂ ಕೂಡ ಸೈಟ್ ಅನ್ನು ಕೊಡಬೇಕು. ಅದು ಮುಖ್ಯಮಂತ್ರಿ ಬರ್ತಾರೆ ಮಾಲೂರಿಗೆ. ಮುಖ್ಯಮಂತ್ರಿಗಳು ಬರೋ ದಿವಸ ಇವೆಲ್ಲ ಕೂಡ ಗ್ರಾಮ ಪಂಚಾಯತಿ ವಾರ್ಡ್ ಮತ್ತೆ ನಗರಸಭೆ ವಾರ್ಡ್ ಅಕ್ಕಪಕ್ಕದವ್ರಿಗೂ ಕೊಡಬೇಕು.
ಧನ್ಯವಾದ ಸರ್.
Thank you. Doctor, ಮೇಲೆ ಹೋಗ್ಬೇಕಾ? ಮೇಲೆ ಹೋಗ್ಬೇಕಾ?
ಬೇಡ ಬಿಡ್ರಿ.